ಒಬ್ಬ ತಾಯಿ ಹತ್ತು ಮಕ್ಕಳನ್ನು ನೋಡಿಕೊಳ್ಳುತ್ತಾಳಂತೆ. ನನಗೆ ಅಷ್ಟು ಆತ್ಮಶಕ್ತಿ ಇದೆ, ಹತ್ತು ಮಕ್ಕಳನ್ನು ಪೋಷಿಸಬಹುದು. ಆದರೆ ಹತ್ತು ಮಕ್ಕಳು ಒಬ್ಬ ತಾಯಿಯನ್ನು ನೋಡಿಕೊಳ್ಳಲ್ಲವಂತೆ. ಒಬ್ಬ ತಾಯಿ ಹತ್ತು ಮಕ್ಕಳನ್ನು ಬೆಳೆಸಿ ಪೋಷಿಸಬಹುದು. ಆದರೆ ಆ ಹತ್ತು ಮಕ್ಕಳು ದೊಡ್ಡವರಾದ ಮೇಲೆ ಈ ತಾಯಿ ಅವರಿಗೊಂದು ಭಾರವಾಗಿ ಬಿಡುತ್ತಾಳೆ. ಹತ್ತು ಜನ ಇದ್ದರೂ ತಾಯಿಯನ್ನು ನೋಡಿಕೊಳ್ಳುವುದಿಲ್ಲ ನೋಡಿ. ಇಷ್ಟು ಅನ್ಯಾಯ. ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿ ಬಿಡುತ್ತಾರೆ. ಆ ಕೋಡಲಿಗೂ ಕೂಡ ಒಂದು ದಿನ ಇದೇ ಪರಿಸ್ಥಿತಿ ಬರುತ್ತದೆ ಎಂಬುದು ಗೊತ್ತಿಲ್ಲ. ನಿನ್ನ ತಾಯಿ ಸ್ನೇಹಿತೆಯಾಗಿರಬಹುದು, ಆದರೆ ಪತಿ ತಾಯಿಯನ್ನು ನೋಡಿಕೊಳ್ಳು ಎಂದು ಹೇಳುತ್ತಾರೆ. ನಾನು ಹೇಳುವುದೇನೆಂದರೆ, ನಿನ್ನ ತಾಯಿಯನ್ನು ನೋಡಿಕೊಳ್ಳಬೇಕು, ನಿನ್ನ ಪತಿಯ ತಾಯಿ ತಂದೆಯನ್ನು ನೋಡಿಕೊಳ್ಳಬೇಕು. ಏಕೆಂದರೆ ಈಗ ಬಹುತೇಕ ಯುವತಿಯರು ತಮ್ಮ ಹೊಸ ಮಾವನನ್ನು, ಅತ್ತೆಯನ್ನು, ಆ ಕುಟುಂಬವನ್ನೆಲ್ಲ ಬೇಡವೆಂದು ಹೇಳುತ್ತಾರೆ. ಆದರೆ ಆ ಮರದಿಂದ ಹಣ್ಣು ಮಾತ್ರ ಬೇಕು, ಆ ಹಣ್ಣನ್ನು ಕಿತ್ತುಕೊಳ್ಳಬೇಕು ಅಷ್ಟೇ. ಅದು ಹೇಗೆ ಸಾಧ್ಯ? ನೀನು ಕುಟುಂಬಕ್ಕೆ ಹೋಗಿದಾಗ ನೀನು ಎಷ್ಟು ಗೌರವದಿಂದ ವರ್ತಿಸುತ್ತೀಯಾ? ಇದು ನನ್ನ ಅನುಭವದಲ್ಲಿ ತಾಯಿಯಾಗಿ ಜವಾಬ್ದಾರಿ ಇಲ್ಲದ ಮಹಿಳೆಯರನ್ನು ಹೆಚ್ಚು ನೋಡುತ್ತಿದ್ದೇನೆ. ಜವಾಬ್ದಾರಿ ಇಲ್ಲದ ತಾಯಂದಿರು.